Hi friends, welcome back to Chin's Kitchen. ಇವಾಗ Obbattu saaru ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಬೇಳೆ ಕುದಿಸಿರ್ತೀನಲ್ವ, ಅದು ನೀರಿನ ಎತ್ತಿಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಒಂದು ಈರುಳ್ಳಿ, ಒಂದು ಅರ್ಧ ಕೊಬ್ಬರಿ, ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆ ಇಟ್ಕೊಂಡಿದ್ದೀನಿ. ಒಂದು ಕಡಾಯಿಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಬಿಟ್ಟು ಅದಕ್ಕೆ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿ, ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರೋ ಅಷ್ಟು ಚೆನ್ನಾಗಿ ಸಾಂಬಾರು ಬರುತ್ತೆ. ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದಕ್ಕೊಂದೆರಡು ಹಸಿಮೆಣ್ಸಿನ್ಕಾಯಿ, ನಾನು ಒಣ ಖಾರ ಹಾಕ್ತೀನಿ, ಅದಕ್ಕೋಸ್ಕರ ಎರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕು. ಎಷ್ಟಂದರೆ ಎಷ್ಟಾಗುತ್ತೆ ಅಷ್ಟು ಫ್ರೈ ಮಾಡಿದ್ರೆ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಇದು ಎರಡು ದಿನ ಇಟ್ಕೊಂಡು ತಿನ್ಬೋದು, Holige saaru ಏನೂ ಆಗೋದಿಲ್ಲ. ಇದಕ್ಕೊಂದು ಸ್ಪೂನಷ್ಟು ಧನಿಯಾ ಕಾಳು ಹಾಕಿದ್ದೀನಿ. ಇಲ್ಲ ಧನಿಯಾ ಪೌಡ್ರ್ ಇದ್ದರೆ ಸಾಂಬಾರು ಕುದೀತಿರ್ತಲ್ವ, ಅವಾಗ ಸಾ ಅದರಲ್ಲೇ ಹಾಕ್ಬಿಡಿ. ನಾನು ಧನಿಯಾ ಕಾಳಿತ್ತು ನಮ್ಮ ಮನೇಲಿ, ಅದನ್ನು ಒಂದು ಒಂದು ಸ್ಪೂನಷ್ಟು ಹಾಕಿದ್ದೀನಿ ಅಷ್ಟೇ. ಚೆನ್ನಾಗಿ ಫ್ರೈ ಮಾಡಿ ಇದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ತುರಿದಿಟ್ಕೊಂಡಿದ್ನಲ್ವ, ಕಟ್ ಮಾಡಿ ಇಟ್ಟಿರೋದು, ಅದನ್ನು ಹಾಕ್ಕೊಂಡೆ. ಇದು ಹುರಿಯೋ ಪ್ರೊಸೀಜರೇ ಒಂದು ಐದು ನಿಮಿಷ ಬೇಕು, ಏನಿಲ್ಲ ಅಂದರು. ಎಷ್ಟು ಚೆನ್ನಾಗಿ ಹುರಿತೀರೋ ಅಷ್ಟು ಚೆನ್ನಾಗಿ ಸಾರು ಬರುತ್ತೆ. ಇದಕ್ಕೊಂದು ಮೆಣಸಿನ್ಕಾಯಿ ಹಾಕ್ತಿದ್ದೀನಿ, ಒಣ ಮೆಣಸಿನ್ಕಾಯಿ. ಇರಲಿಲ್ಲ ಅಂದರೂ ಪರವಾಗಿಲ್ಲ, ಒಣ ಖಾರದ ಪೌಡ್ರ್ ಹಾಕ್ತೀರಲ್ವ, ನಮ್ಮ ಮನೇಲಿತ್ತು ಒಂದು ಹಾಕ್ತೆ ಹಂಗೇನೆ. ಇದು ಲಾಸ್ಟಿಗೆ ಒಗ್ಗರಣೆ ಕೊಡ್ತೀವಲ್ವ, ಆವಾಗ ಹಾಕಿದ್ರು ಚೆನ್ನಾಗಿರುತ್ತೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಇದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಆಲ್ಮೋಸ್ಟ್ ಹುರಿದಿದ್ದೀನಿ ಇವಾಗ. ಒಂದು ಎರಡು ನಿಮಿಷ ಫ್ರೈ ಮಾಡಿಬಿಟ್ಟು ತೆಗೆದಿಟ್ಕೊಂಬಿಡೋಣ ಇದನ್ನು. ಇನ್ನು ಮಸಾಲೆ ಪದಾರ್ಥ ಹಾಕೋರು ಹಾಕ್ತಾರೆ, ನಾನು ಇಷ್ಟೇ ಹಾಕೋದು, ಸಿಂಪಲಾಗಿ ಮಾಡ್ತೀನಿ. ಇವಾಗ ಒಂದು ಸ್ವಲ್ಪ ಹುಣಸೆಹಣ್ಣು ರಸ ನೆನೆ ಇಟ್ಕೊಂಡಿದ್ನಲ್ವ, ಅದು ಚೆನ್ನಾಗಿ ಕಿವುಚ್ಕೊಂಬಿಟ್ಟು ಒಂದು ಪಾತ್ರೆಗೆ, ಕುಕ್ಕರ್ಗೆ ಕುಕ್ಕರ್ಗೆ ಪಾತ್ರೆಗೆ ಮಾಡಿದ್ರು ಪಾತ್ರೆಗೆ ಮಾಡಿ, ಎಣ್ಣೆ ಗಿಣ್ಣೆ ಏನೂ ಹಾಕೋಂಗಿಲ್ಲ. ಮೇಲ್ಗಡೆ ಒಗ್ಗರಣೆ ಕೊಡ್ತೀನಿ. ಇದಕ್ಕೊಂದು ಸ್ವಲ್ಪ ಹುಣಸೆ ಹಣ್ಣಿನ ರಸ, ಒಂಚೂರು ಅರಿಶಿಣ, ಒಂಚೂರು ಖಾರ, ಇವೆರಡೂ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊತೀನಿ ಫಸ್ಟು. ಸ್ವಲ್ಪ ಅರಿಶಿಣ ಇದಕ್ಕೊಂದು ಸ್ವಲ್ಪ ಖಾರ, ಒಬ್ಬರು ಹಸಿಮೆಣ್ಸಿನ್ಕಾಯಿನ ಜಾಸ್ತಿ ಹಾಕ್ತಾರೆ, ಒಣ ಖಾರದ ಪೌಡ್ರು ಸ್ಕಿಪ್ ಮಾಡ್ಬೋದು ಬೇಡ ಅನ್ನೋರು. ಇಲ್ಲಾಂದರೆ ಅಲ್ಲಿ ಹಸಿಮೆಣ್ಸಿನ್ಕಾಯಿ ಬೇಡ ಅನ್ನೋರು ಇದನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಕಲರ್ ಬರುತ್ತೆ. ನಾನು ಟೊಮೊಟೊ ಗಿಮೊಟೊ ಏನು ಯೂಸ್ ಮಾಡಲ್ಲ, ಬರೀ ಹುಣಸೆ ಹಣ್ಣಿನ ರಸ ಹಾಕ್ಬಿಟ್ಟು ಇವಾಗ ಕಟ್ಟು ತೆಗೆದಿಟ್ಟಿದ್ನಲ್ವ ಅದನ್ನು ಹಾಕೋತಾ ಇದ್ದೀನಿ. ಇದಕ್ಕೇನೆ ಚೆನ್ನಾಗಿ ಕುದ್ಮೇಲೆ ಹಾಕ್ರಿ ಇದನ್ನು ಸ ನೀರು. ನೀವು ಎಷ್ಟು ಚೆನ್ನಾಗಿ ಕುದಿಸ್ತೀರ ಸಾರು ಅಷ್ಟು ಚೆನ್ನಾಗಿರುತ್ತೆ. ಇವತ್ತಿನಕ್ಕಿಂತ ನಾಳೆ ಚೆನ್ನಾಗಿರುತ್ತೆ ಸಾರು. ಹಂಗೆ ನೋಡಿದರೆ ಚೆನ್ನಾಗಿ ಬರುತ್ತೆ ಟೇಸ್ಟ್ ಮಸ್ತ್. ಇದನ್ನೊಂದು ಸ್ವಲ್ಪ ಆರಿಟ್ಟಿರ್ತೀವಲ್ವ, ಅದನ್ನು ಮಿಕ್ಸಿಗೆ ಹಾಕೊಂಬಂದ್ಬಿಡೋಣ. ನಾನು ಸಾರು ಗಟ್ಟಿ ಬರಲಿ ಅಂತ ಒಂಚೂರು ಕಡಲೆ ಬೇಳೆನೂ ತೆಗೆದಿಟ್ಕೊಂಡಿದ್ದೆ ಕುದಿಸಿರೋದನ್ನ, ಅದನ್ನೂ ಒಂಚೂರು ಮಿಕ್ಸಿಗೆ ಹಾಕ್ತೀನಿ ನಾನು ಮೇಲ್ಗಡೆ. ಇವಾಗ ಮಸಾಲೆ ಎಲ್ಲ ಹಾಕಿದೆ, ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇವಾಗ ಒಂಚೂರು ಬೇಳೆ ಬೇಳೆ ಕುದಿಸ್ಕೊಳ್ಳೋಣ ಇದನ್ನು. ಇವಾಗ ಬೇಳೆನೇ ತೆಗೆದಿಟ್ಟಿದ್ನಲ್ಲ, ಎತ್ತಿಕ್ಕಿದ್ನಲ್ವ, ಅದನ್ನು ಒಂಚೂರು ಮಿಕ್ಸಿಗೆ ಹಾಕೋತೀನಿ. ಒಬ್ಬೊಬ್ಬರು ಹಂಗೆ ಮಾಡ್ತಾರೆ ತಿಳಿ ಸಾರು, ನಾನು ಸ್ವಲ್ಪ ಗಟ್ಟಿ ಬೇಕು ನಮ್ಮ ಮನೆಯಲ್ಲಿ ಎಲ್ರಿಗೂ, ಅದನ್ನೊಂಚೂರು ಮಿಕ್ಸಿಗೆ ಹಾಕ್ಬಿಟ್ಟು ಹಾಕ್ತೀನಿ ನೋಡಿ. ಈ ಟೈಮಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಬಿಟ್ಟು ಒಂಚೂರು ಬೆಲ್ಲ ಹಾಕ್ಬೇಕು ಇದಕ್ಕೆ. ಮಾಡ್ಕೊಂಡು ತಿಂದುಬಿಟ್ಟು ಆಮೇಲೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಬಂದಿತ್ತು ಅಂತ. ಚೆನ್ನಾಗಿ ಕುದಿಸ್ಬೇಕು ಸಾಂಬಾರು. ಈ ಟೈಮಲ್ಲಿ ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಸಾರು ನಿಮ್ಗೆ ಯಾವ ಅದಕ್ಕೆ ಬೇಕೋ ಆ ಅದಕ್ಕೆ ನೋಡ್ಕೊಂಬಿಟ್ಟು ನೀರು ಹಾಕ್ಕೊಳ್ಳಿ. ಇದು ಕುದಿಸ್ದಂಗೆಲ್ಲ ಇನ್ನೂ ಗಟ್ಟಿಯಾಗುತ್ತಲ್ವ, ಅದಕ್ಕೆ ಒಂಚೂರು ನೀರಾಗೆ ಹಾಕಿರ್ತೀನಿ, ಸ್ವಲ್ಪ ಜಾಸ್ತಿ ನೀರು. ಕುದಿಸ್ದಂಗೆಲ್ಲ ಚೆನ್ನಾಗಿ ಬರುತ್ತೆ. ಇದಕ್ಕೊಂಚೂರು ಬೆಲ್ಲ ಹಾಕೋಬೇಕು, ಚೂರು ಸಾಂಬಾರು ಪೌಡ್ರು ಮನೇಲಿ ಯಾವುದಿರುತ್ತೋ ಸಾಂಬಾರು ಪೌಡ್ರು ಅದನ್ನು ಹಾಕ್ಕೊಳ್ಳಿ. ಒಂದು ಸ್ಪೂನಷ್ಟು ಹಾಕ್ತೀನಿ ಅಷ್ಟೇ. ಬೆಲ್ಲ, ಸ್ವಲ್ಪ ಬೆಲ್ಲ. ಇವಾಗ ಏನು ಮಾಡ್ತೀನಿ, ಒಂಚೂರು ಉಪ್ಪು ಹಾಕಿ ಇಲ್ಲ ತಾನೇ ನಾನು ಇವಾಗ ಉಪ್ಪು ಹಾಕ್ತಿದ್ದೀನಿ ನೋಡಿ. ಸಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತೀನಿ. ಇದು ಚೆನ್ನಾಗಿ ಕುದ್ಮೇಲೆ ಆ ಕಡೆ ಒಗ್ಗರಣೆಗೆ ಇಟ್ಕೊಂಡ್ಬಿಡ್ತೀನಿ. ಆ ಕಡೆ ಎಲ್ಲ ಹುರಿದಿಕ್ಕಿದ್ನಲ್ವ ಅದೇ ಪಾತ್ರೆಗೆ ಒಗ್ಗರಣೆ ಕೊಟ್ಬಿಡೋಣ. ಸ್ವಲ್ಪ ಎಣ್ಣೆ ಹಾಕೋತೀನಿ. ಸಾರು ಮಾತ್ರ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಹುಳಿ, ಉಪ್ಪು, ಖಾರ, ಬೆಲ್ಲ ಎಲ್ಲ ಹಾಕಿರ್ತೀನಲ್ವ. ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಜೀರಿಗೆ, ಸಾಸಿವೆ ಹಾಕಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೆ, ಅದನ್ನೊಂದು ಸ್ವಲ್ಪ ಕಟ್ ಮಾಡಿ ಹಾಕಿದೆ. ಇದಕ್ಕೊಂಚೂರು ಒಣ ಮೆಣಸಿನ್ಕಾಯಿ ಇದ್ರಪ್ಪ ಅಂದ್ರೆ ಅದು ಹಾಕಿ ಚೆನ್ನಾಗಿ ಬರುತ್ತೆ ಘಮ. ಫ್ರೈ ಆಗಬೇಕು ಇವು ಚೆನ್ನಾಗಿ.
ಕರಿಬೇವು ಕೊತ್ತಂಬರಿ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡ್ರೆ ಮುಗೀತು ಸಾರು. ಚೆನ್ನಾಗಿ ಫ್ರೈ ಆದಮೇಲೆ ಈಗ ಒಣಮೆಣ್ಸಿನ್ಕಾಯಿ, ಇದು ಕಡಲೆಬೇಳೆ ಒಬ್ಬಟ್ಟು ಮಾಡಿರ್ತೀವಲ್ವ, ಅದರ ಅದ್ರ ಸಾರಿದು ಕಟ್ಟು ತೆಗೆದಿಟ್ಕೊಂಡಿದ್ದೆ. ಇವಾಗ ಒಂಚೂರು ಕರಿಬೇವು, ಕೊತ್ತಂಬರಿ ಇದ್ದರೆ ಕೊತ್ತಂಬರಿ ಹಾಕ್ಕೊಂಬಿಡಿ, ಸಾರಿಗೆ ಹಾಕ್ಕೊಂಬಿಡೋಣ ಇದನ್ನು. ನೋಡಿರಿ ಚೆನ್ನಾಗಿ ಕುದೀತೈತೆ ಸಾಂಬಾರು. ನೋಡಿರಿ ಸೂಪರಾಗಿ ಕಾಣ್ತಿದೆ ನನಗಂತೂ. ನೀವು ಮಾಡ್ಕೊಂಡು ತಿಂದ್ಬಿಟ್ಟು ಹೇಗಿತ್ತಂತ ಹೇಳಿ. Thank you.